ಇವ್ ಮಲ್ಯ ಎಟ್ಟೊತ್ ಮಾಡ್ತಾನ ನೋಡ್ಲೆ ಬರಾಕ. ಫೋನ್ ಹಚ್ತೀನಿ ತಡಿ. ಬಂದ ತಗೋ ಇಲ್ಲಿ ಬಂದ ನೋಡ. ಏ ಹಗರ್ಲಿ ಎಟ್ಟೊತ್ಲೆ ಅದ ನಿಂತ್ ನಿಂತ ಸಾಕಾತೆ.
ಬಾಬು ಸೋಳೆ ಮಗನ, ನಾ ಇಲ್ಲೇ ನಿಂತೇನ್ರಿ, ಎಲ್ಲೇ ಹೋಗುದ್ ನೋಡಕೊಂಟ. ನೀ ಈಗ ಬಂದ್ರಿ ನನಗೆ ಗೊತ್ತೈತಿ. ಏ ಮತ್ ಮಂಗ್ಯಾನ ಆಟ ಆಡ್ಕೊಂಡೆ ಬರ್ತೀರ ಲೇಲೆ, ಕೆಲ್ಸಕ್ಕೆ ಹೋಗ್ಬೇಕ, ಬಡ ಬಡ ಬರ್ರಿ.
ಹಾ ಆಯ್ತು.
ಊಟ ನಾಷ್ಟ ತಗೊಂಬಂದಿರಿಲ್ಲ? ನಾ ತಂದಿಲ್ಲ ನೋಡಪ್ಪ, ನಿಮ್ದ್ರಾಗ ನಾಷ್ಟ ಮಾಡೋ ಇವತ್ತ.
ಹಾ ಕೊಡಂಗಿಲ್ಲೇ, ನೀ ಏನಮನಿ ತಿಂತಿ, ನಾವ್ ಇಟ್ಟ ತಂದೆ.
ಆ ಅಲ್ಲ ದೋಸ್ತಿ ಹಿಂಗ ಅನ್ಲೇ
ನೀ ತರ್ಬೇಕ್ಲೇ, ದಿವ್ಸ ನಾವ್ ತರ್ಬೇಕನೆ.
ಅಲ್ಲಿ ಮೊನ್ನೆ ಒಂದಿನ ನಾ ತಂದೆಪ್ಪ, ನಿನ್ನೊಂದಿನ ತಿಂದೇನೆ, ಇವತ್ತೊಂದಿನ ತಿಂತೇನೆ, ನಾಳೆ ನಾ ತರ್ತೇನೆ ತಗೋ.
ಇರ್ಲಿ ಬಾ, ಕೊಡ್ತೇವ ಅಷ್ಟ್ರೋಗ.
ನಡ್ರಿ ಹೋಗುರ ಕೂಲಿ ಕೆಲ್ಸ ಇವ್ರ ಮತ್ ಹಿಂಗಂತ ಅವ್ವ ನಡಿ
ಬಡಿಸಿಕೆ ಎಲ್ಲಾ ನೀರ್ ಸಿಗಿತೆ.
ಬಾ ಬಡ ಬಡ ಬರ್ರಿ.
ಏ ಮಲ್ಲ ನೀ ನಮ್
ಬಾ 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 ಬಾ, ನೀನ್ ಮದಿಗ್ ಹೊಂಟೆ ಲೇ ಮಾಪ್ ಸೊಳ್ಯಾಕೆ? ಆ ಇಷ್ಟ ಚಂದ ಅರ್ಬಿ ಹಾಕೊಂಡ್ ಬರ್ತೇನೆ ಮಾಲಕ್ ನೋಡಿ.
ದಿನಾಲು ಹಂಗ ಮಾಡ್ತಾನ್ಲೇ,
ಅಲ್ಲ ಮಾಲಕ್ ನಮ್ ನೋಡಿದ ಪಾಲ್ತು ಸೊಳೆ ಮಕ್ಕಳ್ರಿ, ನಿಮ್ಗೆ ಇದು ಮಾಡ್ಬೇಕು ಹೋಗ್ಲಿ ಅನ್ಬೇಕ ನಮಗವ.
ಬಾರೋ ಮಾರಾಯ, ಮನ್ಯಾಗ ಎಲ್ಲಾ ಅರ್ಬಿ ಒಗದ್ ಹಾಕ್ಯಾರ.
ಒಗದ್ ಹಾಕ್ಯಾರ ಅಂದ್ರೆ ಕೆಲ್ಸದ ಮೇಲೆ ಅರ್ಬಿ ಹಾಕೊಂಡ್ ಬರಕ್ ಏನಾಕತಿ?
ಇಷ್ಟು ಒಗದ್ ಹಾಕ್ಯಾರ ಅಣ್ಣ ಅಂತಿಲ್ಲ.
ಶೋ ಮಾಡಾಕ್ ಬರ್ತೀನಿ ಲೇಲೆ.
ಏ
ಇಲ್ಲ ಮಾರಾಯ, ಕೆಲ್ಸ ಮಾಡಕ್ ಬರ್ತಾನ ಇಲ್ಲಿ.
ಹ್ಮ್ ಕೆಲ್ಸ ಮಾಡೋರ್ ನಿಂತ ಅರ್ಬಿ ಹಾಕೊಂಡ್ ಬರುದಿಲ್ಲ.
ಹಾ ಮತ್ತೆ
ಅಲ್ಲಿ ಹೋಗಿ ಕಳದ್ರ ಆತ್ ನೀನ್ ಕೊಡು.
ಏನ್ಲಿಪ್ಪ ಮಳಿ ಇದು, ತಡಿ ಒಂದೆರಡು ಹುಚ್ಚು ಒಯ್ತೀನಿ.
ಪಟ್ ಪಟ್ ಹೋಗುನ್
ನಡ್ರಿ ಬಡ ಬಡ ನಡ್ರಿ.
ಬಲೆ, ಪಟ್ ಪಟ್ ಮಲ್ಯ, ಪಟ್ ಪಟ್ ಹೋಗುನ್ಲೇ.
ಹತ್ತಿರಿಣಿ ಸ್ವಲ್ಪ
ದೂರ್ ಸರಿ ಲೇ, ದೂರ್ ಸರಿ. ಮಾಟ ಮಂತ್ರ ಮಾಡ್ಸಿದ ತುಳ್ದಾರ ನೋಡವ.
ಆಯ್ತಲ್ಲೇ.
ಯಪ್ಪ ಏನಾಕತ್ತಲ್ಲ, ದೇವ್ ಹಿಡಿದು ನೀನು ಮಾಡ್ದ ದೇವ್ ನಮ್ ಕೂಡ ಬರ್ಬಾರ್ಲಪ್ಪ ನೀನು.
ಮಲ್ಯ ಏನಾಕೈತ್ಲೆ? ಏ ಮೆಣಸಿನ್ಕಾಯಿ ಆತಲ್ಲೇ.
ಏ ಹಿಡಿ ಬರ್ಲೇ ಹೇಳ ಮಪ್ ಸೋಯ ಮಗನ, ನಾಚಿಕೆ ಐತಿಲ್ಲ ನಿನಗ.
ಆ ಊಟ ಮಾಡ್ಬೇಕಾರೆ ತಿನ್ನಾಕ್ ಬರ್ತೈತ್ಲೇ.
ಮಚ್ಚ ಹೋಗುನ ಲೇ, ಮಾಟ ಮಾತ್ರ ಮಾಡ್ಸಿದ್ದಿಲ್ಲ ಅದ. ಅವ್ರ ಮನ್ಯಾಗಿನ ಪೀಡ ಎದ್ದು ಹೋಗಲ್ಲ ಅಂತ ಅವ್ರ ತಂದಿಟ್ಟಾರ, ನೀ ತಗೊಂಡ ಅದನ್ನು ತುಳಿದಲ್ಲ ಲೇಪ್ಪ.
ಮಲ್ಯ ನನಗೆ ಹೆದರಿಕೆ ಆತತ್ಲಿಯಪ್ಪ, ನಾ ಇನ್ನೊಮ್ಮೆ ಬರ್ಲಿಪ್ಪ ಅಪ್ಪ.
ಒಂದು ಎರಡು ಮೂರು ಆಲಾಲಾಲ ಮೂರ್ ಮುಲಿಗಿಟ್ಟಾರ ಸತ್ತಿ ನೀ ಇವತ್ತ. ಲೇ ಅವ್ನು ಕೂಡ ಅಡ್ಡಾಡ್ದ ಬ್ಯಾಡ್ಲೇಪ್ಪ, ನಾವ್ ಹೋಗ್ಬಿಡುಂಬ ಮನೆ ಕೆಲ್ಸಾನು ಬೇಡ.
ಏ ಮಲ್ಯ ಹಂಗ ಮಾಡ್ಬೇಡ್ರಿ, ಕೆಲ್ಸಕ್ಕೆ ಹೋಗುನ್ರಿ, ಪೇಮೆಂಟ್ ಬೀಳುಲ್ಲ ತಿಂದ.
ಲೇ ನೋಡ್ಲಿ ಬಾಬಾ ಐತಿ, ಓ ಇದು ಓಕೆ. ತಕ್ಕಿ ಮೆಣಸಿನ್ಕಾಯಿ ಅರಿಕಿ ಏಲಿ ಒಬ್ಬ ನಾವ್ ಒಲ್ಲಪ್ಪ.
ಏ ಬಾಬಾ ತಿನ್ಬೇಡಿ,
ಇದು ನಡಿತೈತ್ ಬಿಡಲೇ.
ಇದು ನಡಿತೈತಿ ಹಂಗಂದ್ರ.
ಏ ಮಬ್ಬ ಹಡ್ಸಿ ಮಗನ, ಕಣ್ಣಾಗ ತುನಿ ಇಟ್ಕೊಂಡ್ ಅಡ್ಡಾಡತ್ತೇನ್ ಲೇ, ಕಾಲ ನೋಡ್ಕೊಂಡ್ ಬರಕ್ ಹಂಗುಲ. ಏ ನೀ ತುಳ್ದಿಲ್ಲ ಇಲ್ಲೇ? ಆ
ಮಲ್ಯ ತತ್ತಿ ಬಾಳೆಹಣ್ಣು ಮೆಣಸಿನಕಾಯಿ ಎಲಿ ಅಡ್ಕಿನ ಇಟ್ರೆ.
ನಿನ್ ಅಡಿಕೆ ಬಟಾನ್ ಹೊಡಿತೈತಿ ನೋಡ, ಬಾಳೆಹಣ್ಣು ಅನ್ನೋದು ಉದುರೆ ಹೊಕ್ಕತಿ. ನಮ್ ಕೂಡ ಬರಾಕ್ ಹೋಗ್ಬೇಡಪ್ಪ ನೀನ. ನಿಮ್ ಮನಿ ಹೊಕ್ಕಿರ ಹೋಗ್ಲಿಕ್ಕ ಕೆಲ್ಸಕ್ ನೀವ್ ಹೋಗು, ನಾವ್ ಮನಿ ಹೋಗ್ತೇವೆ.
ಹೆಂಗ್ ಮಾಡ್ತಿಲ್ಲ?
ನೀವ್ ಹೊಕ್ಕಿ ಇಲ್ಲ ಒಂದ್ ಜೋಡಿ
ಓ ಅಲ್ಪ ನಾ ಹೋಗುಲ್ಲ ಮತ್ತ ನಮ್ಮ ಹೋಗ್ಕೊಂಡು.
ಏ ಹಂಗ ಮಾಡಬೇಡ್ರಲ್ಲಿ
ಅಲ್ಲಿ ತತ್ತಿಗಿತ್ತೆಲ್ಲ ಸೋರಾಕತೈತಿ.
ಹ್ಞೂ ಲೇ ಮಾರ.
ಮಲ್ಲ, ನಂಗೆ ಹೆದರಿಕೆ ಬರತೈತ್ಲಿ, ಹೆದರ್ಸ್ಬೇಡ್ರಿ.
ಅಲ್ಲೇ ದಾರ್ಯಾಗ ನೋಡ್ಕೊಂತ ಬರಾಕೆ ನಂಗ ಮಾಡ್ರಿ ಅನ್ಲೇ.
ಏ ಮತ್ ಬಡ್ಸಿಕೆ ನೀನ ದುಕ್ಷಿದಿ.
ನಾ ದುಕ್ಷ ನಾ ಮುಟ್ಟಲ್ಲ ಅವಾಗ
ಏ ಇಲ್ಪ ಮುಟ್ಟಿಲ್ಲ. ಏ ಸುಳ್ ಸುಳ್ಳು ಮಾತಾಡ್ಕೊಂತ.
ನಿನಗ್ ಬಿಟ್ಟಿದ್ದಪ್ಪ, ನೀ ಏನ್ರ ಮಾಡ್ಕೊಂತ ಹೋಗ.
ಮಲ್ಲ ನಾನು ಬರ್ತೇನ್ಲಿ.
ಹೋಗ್ಲಿಯಪ್ಪ. ಏ ಬ್ಯಾಡ ಹೋಗ್ಲಿಯಪ್ಪ.
ನಿಮ್ಗಿರ್ದ
ಹೋದಿ ನೀನಲ್ಲ ಹೋಗ.
ಮಲ್ಲ ನಾನು ಬರ್ತೇನ್ಲಿ, ನಾ ಮಂಗಳವಾರ ಐತ್ಲಿ,
ಮಂಗಳ ಇದ್ರ ಏನ್ ಮಾಡ್ಲಿ?
ಪಾಲ್ಟಿ ಕೊಡಿಸ್ತೇನ್ಲಿ, ಪೇಮೆಂಟ್ ಆಕೈತಿ,
ಏ ಬ್ಯಾಳೆ ಮಾರ,
ನೀವು ಯಾಕೋ ಹುಚ್ಚುತ್ರ ಮಾಡಾಕತ್ತಾರ ನೋಡ್ಲಿಪ್ಪ.
ಕರ್ಕೊಂಡ್ ಹೋಗ್ಲಿ, ಶಾಂಪು ಕೊಡ್ತೀನಿ ಒಳ್ಳೆ.
ಓ ಬ್ಯಾಡಪ್ಪ,
ಮತ್ತ ಬಾ.
ದೂರ ದೂರ ನಿಂದ್ರಲಿ.
ನಮ್ ಮುಟ್ಟ ಬೇಡ ನೀನ. ಮತ್ ಸ್ವಾಮಿ ಮಗನ.
ಮುಟ್ಟೋಣ, ಮುಟ್ಬೇಡಂದ್ರೆ.
ಹ್ಮ್ ಬಂತಪ್ಪ ಬಟ್ಟೆ.
ಏ ನೀ ದೂರ ನಿಂದ್ರಲಿ ಮಾರ.
ಯಪ್ಪ ಇವ್ ಎದಕ್ ಹಿಡಿಯಾಕತ್ತಾನ ಲೇಪ್ಪ ಹೊಳ ಮಳ.
ಏ ನಾ ಹಿಡಿತೀನಿ.
ಏ ಹಿಡಿತಿ ನಂದ್ರ ಹಿಡಿ ಬಾ. ಆ ಏ ಮಪ್ ಸ್ವಾಮಿ ಮಗನ, ಹಂಗ ಹಿಡ್ಯಾಕ್ ಹೋಗ್ಬೇಡ್ಲೆ. ನಿಮ್ಮ ಮನ್ಯಾಗ ದರಿದ್ರ ಮತ್ ನನ್ಗ ಹಚ್ಚಿ ಗಿಚ್ಚಿ ನೀನ.
ಹಾ ಏನ್ಲೇ ಏನಾಗುದ್ ತಗೋಲೆ ಅದಕ್ಕೆ.
ಏನಾಗಂಗಿಲ್ಲ.
ಹ್ಮ್
ಹಾ ಸೌಕಾರ ಬಂದ್ರ ಗಾಡಿ ಐತಿ. ಲಗು ಲಗು ನಡೀಲಿ, ಸೌಕಾರ ಬಂದಾರ್ಲಿಪ್ಪ.
ತಡಿ ಹೋ ಮಾರ.
ನಿಮ್ಗ ಅರ್ಜೆಂಟ್ ಅನ್ನುವಂಥದ್ದು ಎಲ್ಲಿ ನೋಡಪ್ಪ ನಿಮ್ಗ. ಅಲ್ಲ ಸೌಕಾರಿಗ್ ನೋಡಿದ ಅಂದ್ರೆ ನಿಮ್ಗೆ ಯಾರಿಗೇನ ಅನ್ನೋಂಗಿಲ್ಲ. ಅವ ನಾ ನಿಮ್ಮನ್ನ ಕರ್ಕೊಂಡ್ ಬಂದೇನೆ, ನನಗ್ ಬೈತಾನ ಎಷ್ಟೊತ್ತಿರ್ಲಿ ಅದಂತ ಹೇಳಿ. ಹಗ್ಗು ಅವನು
ಏ ಮಲ್ಯ ನೀ ದನ ಇದ್ದಂಗದಿ ನೋಡ್ಲಿಪ್ಪ, ಅಲ್ಲೆಲ್ಲಾ ರಾಡಿ ಗಿಡಿ ಎಲ್ಲ
ತೂ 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 ತೂ. ಓ ಈ ಮಾಲಕ್ರು ನೋಡ್ರಿ ಎಲ್ಲಿ ಇಲ್ಲ ಅಲ್ಲಿ.
ಗಾಡಿ ಐತ ಅಲ್ಲೇ ಮತ್ತೆ.
ಗಾಡಿ ಐತಿ, ತೋಟದ ಮನಿ ಹೋಗ್ಯಾರ.
ಹಾ
ಪಟ್ ಪಟ್ಲಿ ಹಂಗಾರ ಕೆಲಸ ಮಾಡ್ಲಿ. ಹುಡಿ ಹುಟ್ಟು ಡಬ್ಬಿ ಇಟ್ಬಿಡ್ಗುಲ್ ಪಟ್ ಪಟ್ ಇಡು.
ಇವ್ ಒಂದಿಸ್ತ ನೋಡ್ಲೇನ.
ಲೇ ನೀವು ಹುಷಾರ್ಲಿಪ್ಪ ಮರೇ, ನೀ ನೋಡಿದ್ರ ಅವನು ತುಳ್ದಿ ನಮಗೊಂಥರ ಹೆದರಿಕೆ ಅನ್ಸಂಗ ಆಗತೈತಿ.
ಏ ನಿಮ್ಮ ಅವ್ರ ಕೆಲ್ಸ ಮಾಡ್ಲಿ ಬ್ಯಾಳ್ಳಿ, ನನ್ಕಿಂತ ಚಿಂತಿ ನಿಮ್ಗ ಹತ್ತೈತಲ್ಲಿ.
ಆ
ಏ ಮತ್ತ ನಮಗೇನಾರ ಆದ್ರ
ಅಲ್ಲಿಪ್ಪ ನೀ ಮತ್ ತುಳ್ದಿಪ್ಪ ಮರ, ಇಟಂಗ್ ಇಟಂಗ್ ತೊಂದ್ ತಲೆ ಹಾಕಿರಿ ಏನ್ ಮಾಡೋಣ ನಾವ?
ಏ ನಿಮ್ಮ ಅವ್ರು ಸಾಕ್ ಮಾಡ್ರಲ್ಲಿ, ಆ ತುಳ್ದ್ ನಾ ತಪ್ಪ ಮಾಡೇನು ಏನ್ ಅವಾಗಿಂತ ಹಚ್ಚಿ ಬಿಟ್ರಿ ಅದ್ ಬರ್ತೈತ್ಲೆ ಇದು ಬರ್
ಅಲ್ಲಿ ನಿನಗಿದ್ ಮಜಾ ಅನ್ಸತೈತಿ. ಒಬ್ಬೊಬ್ರ ಚಲೋದಕ್ಕೂ ಮಾಡ್ಸಿರ್ತಾರ, ಒಬ್ಬೊಬ್ರು ತುನಿ ಹಿಡ್ದು ಹೋಗ್ಲಿ ಅಂತ ಮಾಡ್ಸಿರ್ತಾರ. ನಿನಗ ಏನ್ರ ಆತಂದ್ರ ನಮ್ಮ ಜೋಡಿ ಬಂದಿಪ್ಪ, ನಿಮ್ ಮನ್ಯಾನವ್ರ ನಿನ್ ಕೇಳಲ್ಲ, ನಮ್ನ ಕೇಳ್ತಾರ.
ಆ ಇವ್ರು ಅವ್ರವ್ರು ಬಾಳ ಅತಿ ಮಾಡತಾರ. ಪಿಕ್ಚರ್ ಬಿಡಕ್ಕಿಂತ ಮುಂಚೆ ಟ್ರೇಲರ್ ತೋರಿಸ್ತೇನೆ ಇವ್ರು. ಏ ಮಾಡ್ರಲ್ಲ ಕೆಲ್ಸ.
ಏ ನಿಮ್ಮ ಊರೇ. ಏ ಹುಸ್ಸೋಕೆ ಕಟ್ಟ ತಗೊಂಡ್ ಹಂಗ ಹುಡಿದೆ ಕುಂಡಿ ಕುಂಡಿಗೆ.
ಹಂಗ್ಯಾಕ್ಲೆ ದೇವ್ ಬಂದೈತಿಲ್ಲ ನಿನ್ ಮನ್ಯಾಗ?
ಏ ಬಂದಿಲ್ಲಿ
ಬಂದಿಲ್ಲ
ಹಂಗ ಬಾಳ ಅನ್ನತ್ತಿದ್ದಾರಲ್ಲ, ಒಂದ್ಸಲ ನೋಡೋಣ ಅಂತ ಮಾಡಿದೆ. ಏ ಏನ್ ಹೊಡಿತಿರ್ಲಿ ನೀವು? ಇಟ್ಟಂಗಿ ತಗೊಂಡ್ ಹೇಳ್ತೀನಿ.
ಇಟ್ಟಂಗ್ ತಗೊಂಡ್ ಹೊಡಿದಲ್ಲ, ನಿನ್ ಮೈಯಾಗೇನ ದೇವನು ಚಿಪ್ಪಳಿ ಹೊರಕಾಕಿತ್ತ.
ಬರ್ಲೇಪ್ಪ, ಹುಚ್ಚೋದ್ ಬರ್ತೇನೆ. ಆ ನಮ್ನಿ ಹೊಡೆದ್ರಪ್ಪ ಮಬ್ಬಡಿಸಿ ಮಕ್ಕಳ ಇಬ್ರು ಕೂಡಿ ಆ ನಮ್ನಿ ಹೊಡೆದ್ರ ಒಂದ್ ನಾಟಕ ಮಾಡ್ತೀನಿ.
ಏ ಬಾಡನಿಗೆ.
ಏ ಮಲ್ಲ ಮಬ್ಬಡಿಸಿ ಮಗನ ಯಾಕಲೇ ಈ ಒಂದ್ ಹುಚ್ಚಿ ಬರುವಲ್ಲು ಲಗುನು
ಏ ಮಂಜ, ತುಳಿದ ತಪ್ಪು ಮಾಡಿದಿಲ್ಲೇ.
ನನ್ನ.
ಏ ಮಂಜ, ತುಳಿದ ತಪ್ಪು ಮಾಡಿದಿಲ್ಲೇ.
ಮಲ್ಯ ಮತ್ ಪವ ಇಲ್ಲೇ ಅದಾರ.
ಮರ್ಲೆ ಟೈಮ್ ಇಲ್ಲ ಮೊದ್ಲ.
ಮಲ್ಯ ಮಲ್ಯ
ಏ ಬಿಡಲೇಪ್ಪ, ಎಲ್ಲಿ ದೆವ್ವ?
ಮಲ್ಯ ದೌಲೆ ದೌಲೆ ಅಲ್ಲಿ ಒದ್ರಾತಿತ್ಲಪ್ಪ.
ಏ ಮಾಂಸ ಮಗ ನಮ್ ಕೂಡ ಯಾಕೆ ಬರ್ತೀನಿ?
ಮಲ್ಯ ಹಿಡ್ಕೊಲಪ್ಪ,
ಏನಂತ
ತುಳಿದು ತಪ್ಪು ಮಾಡಿ ಅಯ್ಯೋ ನೀನು ಅಂತಲಪ್ಪ, ನಂಗ್ ಬಾಳ ಎದ್ರಕಲ್ಲಪ್ಪ, ಮನೆ ಹೋಗಿಲ್ಲಪ್ಪ, ನಾ ಬರಲ್ಲ ಇಲ್ಲಮ್ಮೆ.
ಹೋಗ, ನಮ್ ಕೂಡ ಬರ್ಬಾರ ಹೋಗ್ಲಿಪ್ಪ.
ನೀನು ಬಾಲೆಪ್ಪ ಮಲ್ಯ, ಅಲ್ಲಿ ಮಠ ಮತ್ತೆ
ಏ ನಮ್ ಬೆನ್ನ ಯಾಕೆ ಅಂತ ಹಾಕತ್ತಿ? ಹೋಗ್ಲೇಪ್ಪ ಅತ್ತಾಗ, ನಮ್ ಕೂಡ ಯಾಕೆ ಬರಾಕತ್ತಿ?
ಮಲ್ಯ ಬಾಲೆ ಮಲ್ಯ ಪ್ಲೀಸ್ ಲೇ
ಹೋಗತ್ತಾಗ. ಪವ್ಯ ಈ ತಗೊಳೆ ಇಟ್ಟಕ್ಕೆ ತಗೊಲೆ, ಅವ್ ತಲೆ ಹಾಕಂಗ ಮಾಪ್ ಮಗಗ.
ಮಲ್ಯ, ಕೈ ಮುಗಿತೇನೆ ಮಲ್ಯ, ಮನಿ ಮಠ ಬಿಟ್ಟು ಬರೋಗ್ರಲೆ.
ಮಗನ ಏಪಾ ಏನ್ ಅದ?
ದವ್ ಬಂತ್ಲೆ ಮಲ್ಯ,
ಏ ದರಿದ್ರ ಸೊಳ ಮಗನ, ನಮ್ ಕಡೆ ಬರಾಕ್ ಹೋಗ್ಬೇಡ, ಕೂಡ್ಲಿದ್ರ ನಮ್ ಕಡೆ ಬರಾಕ್ ಹೋಗ್ಬೇಡ ಹೋಗ. ಲೇ ಹಿಂಗ ನಿಂತ್ರ ಆಗೋಗಿಲ್ಲ, ಹೋಗಿ ಬಡ ಬಡ ಸ್ವಾಮಿಗಳ ಕಡೆ ಹೋಗ್ಯಾರ ಹೋಗಿ ಅದನ್ನ ಏನ್ ಆಟ್ಕೊಂಡತ್ತಲ್ಲ ಬಿಡಿಸ್ಕೊಂಬರ ಹೋಗ.
ಲೇ ಮಾರ
ಬಾಲೆ ಮಲ್ಯ ನೀನು,
ಮಲ್ಯ ದೇವ್ ಬಂದ್ಲೆ ಮಲ್ಯ.
ನಮಗ ಬಾಣ ಹೋಗ್ತಾನ ಹೋಗ್ಲಿಪ್ಪ,
ಮಲ್ಯ ನೀನು, ನಾನು ಬರ್ತೇನೆ.
ಹೋಗ್ಲಿಪ್ಪ, ಕೈ ಬಿಡ್ಲ ಕೈ ಬಿಡ್ಲ ಕೈ ಬಿಡ್ಲಪ್ಪ. ಮಕ್ಕರ್ಯ ಲೇ, ನೀ ಹೇಳಕ್ ಬರತ್ತೀನಿ ನನ್ ಜೋಡಿ ಆಕಾರ ಗಿಕಾರ ತಪ್ಪಿಸ್ಕೋತ.
ನಾನು ಬರೋಲೆ,
ಲೇ ಮಾಪ್ ಸೋಯ ಮಗನ, ನೀ ಬರಾಕ್ ಹೋಗ್ಬ್ಯಾಡ್ಲೆ, ನಿನಗ ಬೆನ್ನ ಹತ್ತದ ನಮ್ ಜೋಡಿ ಬ.
ನಂಗ್ ಮನಿ ಮಠ ಬಿಟ್ಬಿಡೆ.
ಬ್ಯಾಡ ಮಾರ.
ನನ್ನ ಉಪಕಾರ ಬಂದೆ ಲೇ ಇಲ್ಲಿ ಹೋದ್ರ ಅವನು ಹಣ ಇದ್ರ ಆ ದೆವ್ವ ಏನಂತಿದ್ರಲ್ಲ ಅದಕ್ಕೆ ಕಲ್ಕೊಂಡು ಹೋಗಿನ ಅದನ್ನ.
ಏ ಎಲ್ಲದಿಲೆ ನಾನು ಬರವ.
ಓಡ್ ಬಾ ಲೇಪ್ಪ, ಓಡ್ ಬಾ.